ತುಂಬಾ ಜನ ಕೇಳುವಂತದ್ದು ರಕ್ಷಕ್ ಮತ್ತೆ ರಮೋಲಾ ಏನಾದ್ರು ಮದುವೆ ಆಗ್ತಾರಂತ. ಯಾಕೆಂದ್ರೆ ಇವರನ್ನ ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಕೇಳಲಾಗುತ್ತೆ. ಆಗ ಅವ್ರು ಹೇಳ್ತಾರೆ, ನಮ್ಮ ಜೋಡಿಯನ್ನ ಇಷ್ಟಪಟ್ಟಿದ್ದಾರೆ, ಆ ನಾಲ್ಕೈದು ತಿಂಗಳಿಂದ ಒಂದು ಪೇರ್ ಆಗಿ ಕಾಣಿಸ್ಕೊಂಡಿದ್ದಂತ ಕಾರಣ ಜನರು ಆ ರೀತಿ ಅನ್ಕೋತಾರೆ. ಬಟ್ ನಾವು ಕೇವಲ ಫ್ರೆಂಡ್ಸ್ ಆಗಿದ್ದೀವಿ ಅಷ್ಟೇ, ಆ ರೀತಿ ಏನು ಕೂಡ ಯೋಚನೆ ಮಾಡಿಲ್ಲ ನಾವು ಕೂಡ, ಆ ತರ ಅನ್ಕೊಂಡು ಕೂಡ ಇಲ್ಲ. ನಾವು ಕೇವಲ ಜಸ್ಟ್ ಫ್ರೆಂಡ್ಸ್. ಒಟ್ಟಿಗೆ ಪ್ರಮೋಷನ್ ಗಳಿಗೆಲ್ಲ ಮತ್ತೆ ಗ್ರ್ಯಾಂಡ್ ಓಪನಿಂಗ್ ಗೆಲ್ಲ ಕರೀತಾ ಇದ್ದಾರೆ, ಫಂಕ್ಷನ್ ಗಳಿಗೆಲ್ಲ ನಾವು ಒಟ್ಟಿಗೆ ಹೋಗಿ ಅಟೆಂಡ್ ಮಾಡ್ತೀವಿ. ಅದ್ ಬಿಟ್ರೆ ಬೇರೇನು ಕೂಡ ನಾವು ಉತ್ತಮವಾದಂತ ಫ್ರೆಂಡ್ಸ್ ಅಷ್ಟೇನೆ. ಶೋನಲ್ಲಿ ನಮ್ಮ ಪರ್ಫಾರ್ಮೆನ್ಸ್ ಅನ್ನ ಜನರು ಇಷ್ಟಪಟ್ಟಿದ್ದಾರೆ, ನಮ್ಗೆ ಅದೇ ಖುಷಿ ಅಂತ ಕೂಡ ರಕ್ಷಕ್ ಬುಲೆಟ್ ಅವರು ತಿಳಿಸಿದ್ದಾರೆ, ಮಾತನಾಡಿದ್ದಾರೆ. ಈ ಒಂದು ಜೋಡಿ ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಎರಡನೇ ಸ್ಥಾನವನ್ನ ಪಡ್ಕೊಳ್ತಾರೆ. ಕ್ಯಾಶ್ ಪ್ರೈಸ್ ಕೂಡ ಸಿಗುತ್ತೆ ಹತ್ತು ಲಕ್ಷ. ಅದರಲ್ಲಿ ಅರ್ಧ ಅರ್ಧ ಮಾಡಿ ಇಬ್ಬರಿಗೂ ಕೂಡ ಹಂಚಲಾಗಿರುತ್ತೆ. ರಕ್ಷಕ್ ಬುಲೆಟ್ ಸದ್ಯಕ್ಕೆ ಬಹಳಷ್ಟು ಬೇರೆ ಬೇರೆ ಪ್ರಾಜೆಕ್ಟ್ ನಲ್ಲೂ ಕೂಡ ಕಾಣಿಸ್ಕೋತಾ ಇದಾರಂತೆ. ರಿಯಾಲಿಟಿ ಶೋನ ಮಾಡಿದ್ರು ಬಿಗ್ ಬಾಸ್ ಬಳಿಕ ಇದೊಂದು ರಿಯಾಲಿಟಿ ಶೋ ಇತ್ತು. ನೆಕ್ಸ್ಟ್ ಯಾವ್ದಾದ್ರು ರಿಯಾಲಿಟಿ ಶೋ ನಲ್ಲಿ ಕಾಣಿಸ್ಕೋತಾರ, ಡ್ಯಾನ್ಸಿಂಗ್ ರಿಯಾಲಿಟಿ ಶೋಗೆ ಏನಾದ್ರು ಎಂಟ್ರಿ ಕೊಡ್ತಾರ, ಕಾದ್ ನೋಡ್ಬೇಕು. ಸಿನಿಮಾವನ್ನು ಕೂಡ ಮಾಡ್ತಾ ಇದಾರ ಮಾಡ್ತಾ ಇದಾರಂತೆ ರಕ್ಷಕ್ ಬುಲೆಟ್ ಅವರು. ಅವರ ಸಿನಿಮಾ ಪ್ರಾಜೆಕ್ಟ್ ಗಳಿಗೆ ಎಲ್ಲರೂ ಕೂಡ ವಿಶ್ ಮಾಡಿ. ನಿಮ್ಗೆ ಅನ್ಸುತ್ತೆ ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ.